ದೇವರಿಗೆ ಸ್ತೋತ್ರ. ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಮಧುರವಾಗಿರ್ತಕ್ಕಂಥ ನಾಮದಲ್ಲಿ ನನ್ನ ಪ್ರೀತಿಯ ವಂದನೆಗಳು. ಪ್ರೀತಿಯ ದೇವರ ಮಕ್ಕಳೇ, ಯಾಕೋಬನ ಬರೆದ ಪತ್ರಿಕೆ 4ನೇ ಅಧ್ಯಾಯ 7 ಮತ್ತು 8 ವಚನಗಳು ನಾವೇನು ಮಾಡೋಣ ಅಂದ್ರೆ ಧ್ಯಾನ ಮಾಡೋಣ. ಹೀಗಿರಲಾಗಿ ದೇವರಿಗೆ ಒಳಗಾಗಿರಿ, ಸೈತಾನನ್ನು ಎದುರಿಸಿರಿ, ಅವನು ನಿಮ್ಮನ್ನು ಬಿಟ್ಟು ಓಡಿ ಹೋಗುವನು. ದೇವರ ಸಮೀಪಕ್ಕೆ ಬನ್ನಿರಿ, ಆಗ ಆತನು ನಿಮ್ಮ ಸಮೀಪಕ್ಕೆ ಬರುವನು. ಹೌದು ಪ್ರೀತಿಯ ದೇವರ ಮಕ್ಕಳೇ, ದೇವರ ಸಮೀಪಕ್ಕೆ ಬನ್ನಿರಿ ಎಂಬುದಾಗಿ ನಾವೇನು ಮಾಡ್ತೀವಿ ಅಂತಂದ್ರೆ ನಾವು ನೋಡ್ತಾ ಇದ್ದೀವಿ ದೇವರೊಂದು ವಾಕ್ಯ ಭಾಗದಲ್ಲಿ ದೇವರಿಗೆ ಒಳಗಾಗಿರಿ ಎಂಬುದಾಗಿ ನಾವು ನೋಡ್ತಾ ಇದ್ದೀವಿ. ದೇವರಿಗೆ ಒಳಗಾಗಬೇಕು, ದೇವರ ವಾಕ್ಯಕ್ಕೆ ವಿಧೇಯರಾಗಬೇಕು, ಪ್ರಾರ್ಥನೆಗಳನ್ನು ಮಾಡಬೇಕು. ದೇವರ ವಾಕ್ಯಕ್ಕೆ ವಿಧೇಯರಾಗಿ ದೇವರಿಗೆ ಒಳಗಾಗಿ ದೇವರಿಗೆ ನಮ್ಮ ಹೃದಯದಲ್ಲಿ ಜಗಗಳನ್ನು ಕೊಟ್ಟು ಸೈತಾನನನ್ನು ಎದುರಿಸುವಾಗ ಅವನು ನಮ್ಮನ್ನು ಬಿಟ್ಟು ಓಡಿ ಹೋಗುತ್ತಾನೆ. ಸೈತಾನನನ್ನು ದೇವರಿಗೆ ಒಳಗಾಗಿ ನೀವು ಸೈತಾನನನ್ನು ಎದುರಿಸುವಾಗ ಅವನು ನಿಮ್ಮನ್ನು ಬಿಟ್ಟು ಓಡಿ ಹೋಗುತ್ತಾನೆ. ಹೌದು ಪ್ರೀತಿಯ ದೇವರ ಮಕ್ಕಳೇ, ದೇವರಿಗೆ ಒಳಗಾಗಿ ಸೈತಾನನನ್ನು ಎದುರಿಸಿರಿ, ಅವನು ನಿಮ್ಮನ್ನು ಬಿಟ್ಟು ಏನು ಮಾಡ್ತಾನಂದ್ರೆ ಓಡಿ ಹೋಗುತ್ತಾನೆ. ಮತ್ತು ನಾವು ನೋಡ್ತೀವಿ, ದೇವರ ಸಮೀಪಕ್ಕೆ ಬನ್ನಿರಿ. ಈ ಒಂದು ಭಾನುವಾರದ ದಿನದಲ್ಲಿ, ಆಗಸ್ಟ್ ತಿಂಗಳಿನ ಒಂದು 31ನೇ ಒಂದು ದಿನದಲ್ಲಿ, ಕೊನೆಯ ಒಂದು ಭಾನುವಾರದಲ್ಲಿ ನಾವು ಬಂದಿರುವಾಗ ಪ್ರೀತಿಯ ದೇವರ ಮಕ್ಕಳೇ, ದೇವರ ವಾಕ್ಯ ಹೇಳ್ತಕ್ಕಂಥದ್ದಾಗಿದೆ, ದೇವರ ಸಮೀಪಕ್ಕೆ ಬನ್ನಿರಿ, ದೇವರನ್ನು ಆರಾಧನೆ ಮಾಡುವುದಕ್ಕಾಗಿ ಬನ್ನಿರಿ, ದೇವರನ್ನು ಸ್ತುತಿಸುವುದಕ್ಕಾಗಿ ಬನ್ನಿರಿ, ದೇವರ ವಾಕ್ಯವನ್ನು ಕೇಳುವುದಕ್ಕಾಗಿ ದೇವರ ಸಮೀಪಕ್ಕೆ ನೀನು ಬರುವಾಗ, ದೇವರ ಸಮೀಪಕ್ಕೆ ನಾನು ಬರುವಾಗ ಸೈತಾನನು ನಮ್ಮನ್ನು ಏನು ಮಾಡ್ತಾನಂದ್ರೆ ಬಿಟ್ಟು ಓಡಿ ಹೋಗುತ್ತಾನೆ. ಯಾವಾಗ ನಾವು ದೇವರ ಬಳಿಗೆ ಬರುತ್ತೇವೋ ಆವಾಗ ದೇವರು ಕೂಡ ಏನು ಮಾಡ್ತಾನಂದ್ರೆ ನಮ್ಮ ಸಮೀಪಕ್ಕೆ ಬರುತ್ತಾನೆ. ಒಂದು ವೇಳೆ ನಾವು ದೇವರನ್ನು ಬಿಡುವುದಾದರೆ ಆತನು ಕೂಡ ನಮ್ಮನ್ನು ಏನು ಮಾಡ್ತಾನಂತಂದ್ರೆ ಬಿಟ್ಟು ಕೊಡ್ತಕ್ಕಂಥ ದೇವರಾಗಿದ್ದಾನೆ. ಅದಕ್ಕೋಸ್ಕರ ನಾವು ನೋಡ್ತೀವಿ ದೇವರೊಂದು ವಾಕ್ಯದಲ್ಲಿ, ದೇವರ ಒಂದು ಸಮೀಪಕ್ಕೆ ನಾವು ಬರೋಣ, ದೇವರ ಒಂದು ಹತ್ತಿರಕ್ಕೆ ನಾವು ಬರೋಣ. ಒಂದು ಹೆಜ್ಜೆ ನಾವು ದೇವರ ಕಡೆಗೆ ಹಾಕಿ ಬರುವಾಗ 10 ಹೆಜ್ಜೆಗಳು ನಮ್ಮ ದೇವರು ನಮ್ಮ ಕಡೆಗೆ ಹಾಕಿ ಬರ್ತಕ್ಕಂಥ ದೇವರಾಗಿದ್ದಾನೆ. ದೇವರು ನಮ್ಮೆಲ್ಲರನ್ನೂ ಕರೀತಾ ಇದ್ದಾನೆ. ನಾವೆಲ್ಲರೂ ದೇವರ ಒಂದು ಬಳಿಗೆ ಬರೋಣ. ದೇವರು ತಾನೇ ಒಂದು ವಾಕ್ಯದ ಮೂಲಕವಾಗಿ ನಿಮ್ಮೆಲ್ಲರನ್ನೂ ಏನು ಮಾಡಲಿ ಅಂದ್ರೆ ಆಶೀರ್ವಾದ ಮಾಡಿ ನಡೆಸಲಿ. ಎಲ್ಲರಿಗೂ ಪ್ರೈಸ್ the lord.